ಮತ್ತೇನ್ರಿ ಹೇಳಿದವ್ರು ಹೆಂಗ ಅನ್ಸಾತೈತಿ ರಿಕ್ಷಾದಾಗ ಕುರ್ರ ಕೊಟ್ಟು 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 ಕೊಟ್ರೆ?
ಅಲ್ರಿ ಮಾಮಾರಿ, ಕಾರ್ ತೊಗೊಂಬರ್ಬೇಕಿತ್ತಿಲ್ರಿ.
ಕಾರ ತೊಗೊಳವಿದ್ದೀನ್ರಿ ನಾ.
ಹಾಂ ರೀ.
ಮದುವೆ ಆದ್ಮೇಲೆ ಇಲ್ಲೇ ರೊಕ್ಕ ಹೆಚ್ಚೋದು ನಾನು, ಹಂಗಾಗಿ ಕಾರ್ ತೊಗೊಳೋದು ಕ್ಯಾನ್ಸಲ್ ಮಾಡೀನ್ರಿ.
ಮತ್ತು ಮದಿ ಬಿಟ್ಟು ಕಾರ್ ಗಾಡಿ ತೊಗೊಬಾರ್ದನ್ರಿ?
ಕಾರ್ ಏನ್ರಿ ಯಾವಾಗ ಬೇಕಾದಾಗ ತೊಗೋಬೋದ, ಲಗ್ನ ಯಾವಾಗ ಬೇಕಾದಾಗ ಆಗಕ್ಕೆ ಬರಂಗಿಲ್ಲ, ಕಾಲ ಕೂಡಿ ಬರ್ಬೇಕು ಅದಕ್ಕೆ.
ಹಾಂ ರೀ. ಹೌದು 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 ಹೌದು.
ತೊಗೊಳಣ್ರಿ, ಇನ್ನೊಂದು 8 ವರ್ಷ ಹೋಗ್ಲಿ.
8 ವರ್ಷ ರೀ?
ಹ್ಞೂ.
ಈಗ ಮತ್ತೆ ಅನ್ಕತ್ರ ಹೆಂಗೆ ಮಾಡ್ತೀರಿ?
ಒಂದು ಎಕ್ಸೆಲ್ ಗಾಡಿ ನೋಡೀನಿ ಸೆಕೆಂಡ್ ಹ್ಯಾಂಡ.
ಹಾಂ ರೀ.
ನಮ್ಮ ಮನೆ ಕಡೆ ಒಬ್ಬ ಕಾಕ ಕೊಡೋದಾನ, ಅದನ್ನ ಒಂದು 2,500-3,000 ರೂಪಾಯಿ ಕೊಟ್ಟು ತೊಗೋತೀನಿ.
ಹಾಂ ರೀ. ಹಾಂ ರೀ.
ಬೆಳಗ್ಗೆ ಹೊಂಟಿರ್ತಾನಲ್ಲ ಆಫೀಸ್ಗೆ, ಅವಾಗ 10 ರೂಪಾಯಿ ಎಣ್ಣೆ, ಸಂಜೆಗೆ ಬರಾಗ ಒಂದು 10 ರೂಪಾಯಿ ಎಣ್ಣೆ ಹಾಕ್ತೇನೆ ರೀ ಅದಕ್ಕೆ.
ಹಾಂ ರೀ. ಮತ್ತು ನಮ್ಮನ್ನೆಲ್ಲ ಹೆಂಗೆ ಕರ್ಕೊಂಡು ಹೋಗಿರ ಅದ್ರ ಮ್ಯಾಗ ರೀ?
ಹಿಂದೊಂದು ಅದಕ್ಕೊಂದು ಕ್ಯಾರಲ್ ಮಾಡಿಸ್ತೇನೆ ರೀ ಎಕ್ಸೆಲ್ ಮೇಲೆ, ಒಂದು ದೊಡ್ಡ ಕ್ಯಾರಲ್.
ಹಾಂ ಹಾಂ.
ಒಟ್ಟರು ನಿಮ್ಮ ಫ್ಯಾಮ್ಲಿ ಎಲ್ಲ ಅಲ್ಲಿ ಕುಂಡ್ಸ್ಕೊಂಡು ಮುಂದಿನ ಗಾಲಿ ಎಬ್ಸ್ಕೊಂಡು ಹೋಗ್ಬಿಡ್ತಾನೆ ರೀ. ನಿಮಗೆ ನೀವು ಬಂದಾಗ ಗಾಡಿ ಕಳ್ಸಂಗಿಲ್ಲ ಅನ್ರಿ ನಾ, ಇಂಥದ್ದು ಯಾವ್ದು ರಿಕ್ಷಾ ಕಳಿಸ್ತೇನೆ ರೀ.
ಅಲ್ಲ, ರಿಕ್ಷಾ ಅಥವಾ ಬ್ಯಾಡ್ರಿ, ಕಾರ್ ಗಾಡಿ ಆದ್ರೆ ನಮಗೂ ಚಲೋ.
ರಿಕ್ಷಾ ಇಲ್ರಿ, KSRTC bus ಕಳಿಸ್ತಾನೆ ನೀವು ಬಂದಾಗ.
ಹಾಂ ರೀ. ಬಸ್ ಕಳಿಸ್ತೀರಿ?
ಹ್ಞೂ, ಸೀದಾ ಕರ್ಕೊಂಬಂದು ಬಸ್ ಸ್ಟ್ಯಾಂಡ್ ಬಿಡ್ತತ್ರೆ, ಅಲ್ಲಿಂದ ಈ ಕಡೆ ರಿಕ್ಷಾದಾಗ.
ಹಾಂ ಹಾಂ ರೀ.
ಹೆಂಗ್ರಿ ಹಳದವ್ರೆ?
ಹ್ಞೂ ಸರಿ ರೀ ಮಾಮಾರಿ.
ಮಾಮ, ನಿನ್ ಬೂಟ್ ಹಂಗಲ್ವಮ್ಮ, ನೀ ಬೂಟಿನ ರೊಕ್ಕನೇ ಕೊಟ್ಟಿಲ್ಲಲ್ಲ ನಂಗ.
ಹ್ಞೂ, ಬೂಟ್ ಇಲ್ಲವಲ್ಲ? ಹಾಂ, ಯಾವಾಗ ಕೊಡ್ತಾನೆ ಬೇ ತಡಿ ಜರ, ಈಗ ಮನೆಗೆ ಹೋದ್ಮೇಲೆ ಕೊಡ್ತೀನಿ ತೋ.
ಯಾವಾಗ ಕೊಡ್ತಿ ಇನ್ನು?
ಹಾಂ,
ಮದುವೆಗೆ ಎಷ್ಟ್ ದಿನ ಆತ್, ಇನ್ನು ಯಾವಾಗ ಕೊಡ್ತಿ?
ಇಲ್ವಾ, ಎಲ್ಲ ಖಾಲಿ ಆಗೀನಿ, ನಿಮ್ಮ ಅಕ್ಕನ ಮದುವೆ ಆದ್ಮೇಲೆ ಎಲ್ಲ ಕುಲ್ಲ ಆಗಿನಿ.
ಎಲ್ಲ ಖಾಲಿನ ಆಗ್ಬಿಟ್ಟೆ ಹಂಗಂದೆ.
ಹಾಂ, ನೀವು ಮಾತಾಡ್ರಲ್ಲ ಯಾಕ್ರಿ ಸುಮ್ ಕೂತೀರಿ?
ನಾ ಮನಿಗ್ ಹೋಗಿನ ಮಾತಾಡ್ತೀನ್ರಿ. ಹಾ,
ಅಂದ್ರ ಸ್ವಲ್ಪ ನಮ್ಮ ಅಕ್ಕ ನಾಸ್ತಾಳ್ರಿ, ಯಾರು ಕೂಡ ಮಾತಾಡಿ ಬಳಿಕಿಲ್ರಿ ನಮ್ಮ ಅಕ್ಕಂದ.
ಹಾಂ, ಕಡೆಗೆ ನಿಮ್ಮ ಕೂಡ ಮಾತಾಡ್ಬೇಕಲ್ಲ, ಫ್ಯಾಮ್ಲಿಯವ್ರ ಕೂಡ ರೀ.
ಅಂದ್ರೆ ನಮ್ ಕೂಡ ನಾವು ದಿನ ಮನ್ಯಾಗ ಮಾತಾಡ್ತಿರ್ತಿರ್ಲೆ, ಇನ್ನು ಹೊಸ್ದಾಗಿ ನಿಮ್ಮ ಮನೆಗೆ ಹೊಂಟಾಡ್ರಲೆ, ಎಲ್ಲಿ ನಮ್ ಕೂಡ ಒಟ ಒಟ ಮಾತಾಡ್ದ ಅಂತೇಳಿ ಅದಕ್ಕೆ ಸುಮ್ ಕೂತಾಳ್ರಿ.
ಹಾಂ, ಹ್ಞೂ, ಹೌದ್ರಾ? ಏ ಚಲೋ ನಿಮ್ದೆಲ್ಲ.
ಮತ್ತೆ ನೀವು ಅನ್ಬಾರ್ದ್ರಿ, ನೋಡ್ರಿ ನಿಮ್ಮ ಅಕ್ಕ ಏನ್ ಕೆಟ್ಟ ಒಟ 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 ಮಾತಾಡ್ತಾಳ ಅಂತೇಳಿ.
ಹಾಂ, ಇಲ್ಲ ನನಗೆ ಸುಮ್ ಕೂತ್ರನ ಡಿಸ್ಟರ್ಬ್ ಆಗ್ತೈತೆ ರೀ, ಒಟ ಒಟ ಮಾತಾಡ್ರೆ ಚಲೋ ಅನ್ಸತ್ತೆ.
ಹಾಂ ಹೌದನ್ರಿ?
ಹಾಂ, ಒಟ್ಟು ನಾನು ಕಪ್ಪಿಗಿದ್ದ ವಾಟ ವಾಟ ಅಂತಿರ್ಬೇಕ್ರಿ.
ನಾವು ಮಾತಾಡ್ತೀವ್ರಿ, ನಾ ನಮ್ಮ ತಂಗಿ ಮಾತಾಡ್ತೀವ್ರಿ.
ಸಂಸಾರ ನೀವು ಮಾಡ್ತೀರಿ, ನಿಕ್ಕಿ ಮಾಡ್ತಾಳಲ್ರಿ.
ಅಲ್ಲಿ ಮಾತಾಡಕ ಸಂಸಾರಕ್ಕೆ ಏನು ಸಂಬಂಧ ರೀ?
ಮಾತಾಡ್ಕೋತ ಮಾತಾಡ್ಕೋತ ಸಂಸಾರ ಮಾಡ್ಬೇಕು.
ಹಾಂ ಹಾಂ ಹಾಂ.
ಹ್ಞೂ, ನಿಮ್ದು ಯಾವಾಗ ಲಗ್ನ?
ಈಕಿನ ಎಲ್ಲಾರ ದೂರ ಊರಿಗೆ ಕೊಡ್ತೇನ್ರಿ ನಾ.
ದೂರ ಇಟ್ಟು ಬರ್ತೀರಿ ಯಾಕ?
ಹಾಂ ರೀ. ಅಂದ್ರೆ ಕಿರಿಕಿರಿ ಮಾಡ್ತಾಳ್ರಿ ಈಕಿ, ಅದಕ್ಕೆ.
ಯಾವ
ಅಣ್ಣ, ನಾ ಯಾವಾಗ ಕಿರ್ಕಿರಿ ಮಾಡೇನಿ?
ಸೋಮ್ಕೊಂಡು ಈಗ ಈಗ ಸೋಮ್ಕೊಂಡು ನಿನ್ನ ಮಾತು ಸೋಮ್ಕೊಂಡ
ನಾ ಎಲ್ಲಿ ಕಿರ್ಕಿರಿ ಮಾಡೇನಿ? ಮಾಮನ್ ಮುಂದೆ ಅಸಹ್ಯ ಮಾಡತ್ತಿ ನಂಗ.
ಪಾಪ ಏನು ಸಣ್ಣ ಹುಡುಗಿ ಅಸಹ್ಯ ಮಾಡ್ತೇನೆ ನಿಮ್ಮ ತಂಗಿಗೆ? ಮಕ ನೋಡಕ್ಕೆ ಅಳಾಕತ್ಲಿಕ್ಕೆ ಪಾಪ. ಏ ನೋಡಲ್ಲಿ ನೋಡಲ್ಲಿ ಪಾಪ ಏನು ಎಂತ ಹಂಗ ಮಾಡಬಾರ್ದು, ತಂಗಿನ ಪ್ರೀತಿಯಿಂದ ನೋಡ್ಕೋಬೇಕು.
ಅಳ್ಳಾಕತ್ತದ ಹಂಗಲ್ರಿ ಮಾಮಾರಿ. ಹ್ಞೂ ಸೌಮ್ಯರಿಲ್ಲ, ನೀವ ಯಾರ್ದು ಸಹ ಇಟ್ಕೋರಿ ಮಾಮಾರಿ ಆಕಿನ.
ಈಗ ಇರತ್ತಾಳಲ್ಲ ಜೋಡ.
ಹಾಂ ಹಾಂ, ಅವಾಗ ಗೊತ್ತಾಕತ್ರಿ ಮಾಮಾರಿ.
ಹಾಂ
ಗೊತ್ತಕ್ಕೆ ತಗೋ, ನಾನು ಮಾಮನ್ ಜೊತೆ ಅಕ್ಕನ ಜೊತೆ ಇರ್ತೀನಿ.
ಹಾಂ,
ಹಾಂ ಇರ್, ನಿನಗೆ ಯಾರು ಬೇಡ ಅಂದಾರ ಇರ, ನೀ ಅಲ್ಲೇ ಇರ, ಹೊರಮಳ ಮನೆಗೆ ಬರಬೇಡ.
ಇರ್ತೀನಿ ಇರ್ತೀನಿ. ಯಾಕ, ಅದು ನಮ್ಮನೆ ಐತಿ.
ಹಾಂ ನಿಮ್ಮ ಮನೆ ಐತೆ.
ಸುಮ್ನೆ ಕುಂದ್ರೀಗ.
ಹೇಳಕ್ಕ ಮತ್ತ.
ನೀನು ಸುಮ್ನೆ ಕುಂದ್ರಪ್ಪ, ಹಂಗ್ಯಾಕ್ ಮಾಡ್ತಿ?
ನೀ ಯಾಕಿಲ್ಲ ಯಾಕೆ ಮನ್ಯಾಗ what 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 ಕಿವಿ ಬಾವು ಅನ್ನಕ
ಆಕೆ ಹಂಗದಾಳ ಅಂತ ನಿನ್ಗೆ ಗೊತ್ತಲ್ಲ, ಮತ್ತೆ ಯಾಕೆ ಮಾತಾಡ್ತಿ?
ಮತ್ತೆ ಆಕಿ ಮಾತಾಡಲ್ಲ, ನಾ ಮಾತಾಡಿಲ್ಲ.
ನೀವು ಸುಮಾರು ನೀನು ಸುಮಾರು ಇಬ್ಬರಿಗೆ ಒಂದೊಂದು ಚಾಕ್ಲೇಟ್ ಕೊಡಿಸ್ತೀನಿ ಮನೆಗೆ ಹೋಗ.
ಏ ನನಗೆ ಚಾಕ್ಲೇಟ್ ಬ್ಯಾಡ್ರಿ ಮಾಮಾರಿ,
ಮತ್ತೆ ಪೇಪರ್ ಮಟ್ಟಿ ಕೊಡ್ಸ್ಲೆ?
ಏನೋ ಬ್ಯಾಡ್ರಿ, ನಾ ತಗೋತ್ ನೋಡ್ರಿ ಎಲ್ಲ.
ಹಾಂ,
ಮಾಮಾರಿ ಭಾಳ ಹತ್ಯಾಗ ಆಗ್ತೈತ್ರಿ.
ಹ್ಞೂ, ಪಾಡಿನ ಇವತ್ತು ಗದ್ಲಿಲ್ರಿ, ಎಲ್ಲಾರ ಇಲ್ಲಿ ನಿಂತು ಬರ್ತೀವ್ರಿ ನಾವು ಜೋತ್ ಬಿದ್ದದಕ್ಕೆ ಹಿಂಗೆ ಹಿಡ್ಕೊಂಡು.
ಹಾಂ ರೀ. ಇಷ್ಟ ತ್ರಾಸ ಹೋದ್ರಿ ಒಂದು ಕಾರ್ ಹಿಡಿದು ತಗೊಂಡ್ರೆ ಹಾಕಿತ್ತಿಲ್ಲ ಮತ್ತೆ ರೀ.
ಜೀವನದಾಗ ತ್ರಾಸ ತೊಗೊಂಡ್ರೆ ಮನುಷ್ಯ ಹಿಂದಲ್ಲ ನಾಳೆ ಕಾರ್ ತೊಗೊಳಕ್ ಸಾಧ್ಯ ಆಗ್ತೈತ್ರಿ.
ಹಾಂ ರೀ.
ಅಣ್ಣ, ನಮ್ಮ ಮಾಮಾರ ಮನ್ಯಾಗ 2 ತಿಂಗಳು ಇರ್ತೇನೆ.
ಹಾ ಏ ಬ್ಯಾಡ ಬೇವ, 2 ದಿನ ಇದು ಹೋಗಿ ನೀನು.
ವರ್ಷನ ಗಂಟ್ಲೆ ಆ ಕಡೆ ಇರು, ನಿನಗೆ ಯಾವ ಬಾ ನಾನು. ಇಟ್ಕೋರಿ ಮಾಮಾರಿ, ಪುಣ್ಯ ಆತತ್ರಿ. ಒಂದು 3 ತಿಂಗಳು ಇಟ್ಕೋರಿ ಸಾಕು ನನಗೆ. ನೀವು ದೊಡ್ಡ ಗಿಫ್ಟ್ ಕೊಟ್ಟ ಹಾಕತ್ ನನಗೆ.
ನೀವಂತೂ ನನ್ ಕಳ್ಸದ್ರಾಗ ಇರ್ತಾನ ನೋಡಿವ.
ಇದು ರೀ ಮಾಮಾರಿ, ನಿಮ್ಮ ಊರಾಗ ಏನು ಫೇಮಸ್ ರೀ?
ಹಾಂ ನಾವರ್ಲ.
ಹಂಗಲ್ರಿ, ಏನ್ರ ನೋಡುವಂಥ ಪ್ಲೇಸ್ಗಳು ಏನ್ರಿ?
ಹ್ಞೂ ಅದಾವ್ರಿ, ಭಾಳ ಅದಾವ್ರಿ.
ಹೌದ್ರಾ? ಒಂದು ಯಾವ್ದಾರ ಹೋಗುಣ್ರಿ?
ಒಂದು ಎಕ್ರಿ 2-3 ಹೋಗೋಣಲ್ಲ ಆತ.
ಹೌದ್ರಾ? ಒಂದೇ ತೋರ್ಸ್ರಿ ಸಾಕ್ರಿ ಮಾಮ.
ಅಕ್ಕ ಸ್ವಲ್ಪ ಪ್ಯಾಟಿಗೆ ಹೋಗಿ ಬರೋಣ
ಪೇಟೆಗೆ ಎದಕ್ಕವ
ಮಾಮ. ಫೋನಿಗೆ ಕವರ್ ಹಾಕಿಸ್ಬೇಕಾಗಿತ್ತು ಮಾಮ.
ಸಣ್ಣಕ್ಕಿದ್ ಹಿಡ್ದು ದೊಡ್ಡ ಫೋನ್ ಇಟ್ಕೊಂಡು
ನಮ್ಮ ಅಪ್ಪನ್ ಮಾಮ, ನಮ್ಮ ಅಪ್ಪ ಕೊಟ್ಟು ಕಳ್ಸ್ಯಾನ.
ಎದಕ್ಕೆ?
ಇದು ಮನ್ಯಾಗ ಸ್ವಲ್ಪ ಏನ್ರ ಹಿಂಗ್ ಕಿರಿಕಿರಿ ಆದ್ರ ಫೋನ್ ಹಚ್ಚಿ ಹೇಳುವ ನೀನ್ ಅಂತಂದು ಕೊಟ್ಟು ಕಳ್ಸ್ಯಾನ ಮಾಮ.
ಅಬ್ಬಾ, ನಾ ಏನು ಕಿರಿಕಿರಿ ಮಾಡ್ತೇನೆ ನಿಮ್ಮ ಅಕ್ಕಗೆ?
ಹಂಗಲ್ ಮಾಮ, ಮನ್ಯಾಗ ಹಿಂಗ ಏನ್ರ ಈಗ ಹೊಸ್ತಾ ಬರತ್ತಾಳ ನಮ್ಮ ಅಕ್ಕ, ಏನ್ ಕಿಟಿ ಕಿಟಿ ಮಾಡಿದ್ರಿ ಅಂದ್ರ ಮಾಡ್ತಾರ ಇಲ್ಲ ಅಂತಂದ್ ಕೇಳಿ ಫೋನ್ ಹಚ್ಚ ನನಗ ಅಂತಂದ್ ಹೇಳಕ್ ಫೋನ್ ಕೊಟ್ಟ.
ಹಾಂ ಅವ್ವ ಅದಕ್ಕೆ ಕಳ್ಸ್ಯಾರ ನಿನಗೆ? ಮನೆಗೆ ಹೋದ್ರ ಪ್ಲೇಗ್ ಹೆಂಗಾರು ಗುಡಿಗೆ ಹೋಗ್ಬೇಕ ನಾವ?
ಹ್ಞೂ ರೀ ಮಾ, ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಹೊಸ್ದಾಗಿ ಮದುವೆಗೆ ಬಂದ್ಮೇಲೆ ಸುಮ್ಮ ಇಲ್ಲೇ ಹಾದ್ಯಾಗ ಇಳಿದ ದೇವ್ರ ಕಾಲು ಬಿದ್ದು ಹೋಗೋಣ್ರಿ. ನೀವು ಬಂದಿರ ಜರ, ನೀವು ದೇವ್ರ ನಿಮಗೂ ಜರ ಬುದ್ಧಿ ಕೊಡ್ಲಕ್ ಬೇಡ್ಕೊಂಡು ಹೋಗ್ಬಿಡೋಣ್ರಿ.
ಆರು,
ಎಲ್ಲಾರ್ಗಿ ದೇವ್ರ ಬುದ್ಧಿ ಕೊಡ್ಲಕ್ ಬೇಡ್ಕೊಂಡು ಹೋಗೋಣ್ರಿ.
ಹ್ಞೂ ರೀ, ಹ್ಞೂ ರೀ ಮಾಮ.
ಹ್ಞೂ ಅಳದೇವ್ರ ಸಂಜಿಕ ಪೇಟ್ಯಾಗ ಹೋಗಿ ನಿಮ್ಗೊಂದು ಗುಂಡ್ಗಡಿಗೆ ಕೊಡ್ಸೋದನ್ರಿ ನಾ.
ಯಾಕ್ರಿ ಮಾಮಾರಿ?
ನಂದು ಆಸೆ ಅದ, ನಿಮ್ಗೊಂದು ಗುಂಡ್ಗಡಿಗೆ ಒಂದು ಹುಡ್ದಾರ ಕೊಡಿಸಿ ಆಮ್ಯಾಗ ನಿಮ್ಗೆ ಊರಿಗೆ ಕಳಿಸ್ತಾನ.
ಹಾಂ ರೀ, ಹುಡ್ದಾರ ಐತ್ರಿ ಮಾಮಾರಿ.
ಕಳೆದು ಬೇರೆ ಹಾಕೊಳಕ್ಕಿಲ್ಲ, ಹೊಸದ ದಾರದ್ದು ಐತಿ ಅಲ್ರಿ ನಿಮ್ದು, ನಾ ಹೇಳಿದ್ ಬೆಳ್ಳಿದು.
ಹೌದನ್ರಿ?
ಹ್ಞೂ
ಅದು ನೆಕ್ಸ್ಟ್ ಟೈಮ್ ಕೊಡಕ್ಕಿಲ್ಲ ಮಾಮಾರಿ, ಈಗ ಅರ್ಜೆಂಟ್ ಐತೆ ಅಂದ ಅದಕ್ಕೆ ರೀ.
ಹಂಗಂತೀರ?
ಹ್ಞೂ ರೀ,
ಆಯ್ತು ರೀ. ಹಾಂ ಇಳೀರಿ ಇಳೀರಿ ಹಳದವ್ರ. ಹೋಗೋಣ. Thank you. ಚೀಲ ಸಾವಕಾಶ ಇಳಿವ, ಗಪ್ ಗಪ್ ರೀ. ಹಾಂ ರೈಟ್ ರೈಟ್, thank you.
ಹಾಂ ರೀ,
ಹಳದವ್ರ ರಿಕ್ಷಾ ಒಳಗೆ ಹೊಡಿಯ ನಾವ, ಪ್ಯಾಸೆಂಜರ್ ಅದಾರಲ್ಲ, ನಡ್ರಿ ಒಳಗೆ.
ಹಾಂ ರೀ. ಇದು ರೀ ಮಾಮಾರಿ, ನಿಮ್ಮ ಕಡೆ ಸೇರತ್ತು ಇಟ್ಟ ಹಿಂಗೆ ಒದ್ದು ಹೋಗೋ ಪದ್ಧತಿ ಇಲ್ರಿ?
ಹಾಂ ಹೌದ್ಲಾ?
ಹಾಂ ರೀ. ಹಾಂ ಮಾಮಾರಿ, ಮೂರಲ್ರಿ, ಅಕ್ಕಾಗ ಒಬ್ರಿಗೆ ರೀ.
ಓಕೆ, 1 2 3 ಸೇರ್ ತೊಗೊಂಬರ್ತೀನಿ. ಹ್ಞೂ ಹ್ಞೂ ಒಬ್ರಿಗೇನ?
ಹಾಂ ರೀ, ಹ್ಞೂ ತೊಗೊಂಬರ್ರಿ.
ಆಯ್ತು ತೊಗೊಂಬರ್ತೀನಿ, ಒಂದೇ ಮಿನಿಟ್.
ಒಳಗೆ ಬರಾಕ. ಹಾಂ, ಮತ್ತೆ ಎಡಗಲೆ ಒದ್ದಿ.
ಇಲ್ಲಿ ತಗೋಪ.
ಹಾಂ
ಹಾಂ ಶೇರ್ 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 ಶೇರ್.
ಹಾಂ ಬಾಯ್.
ಹಾಂ ಬರ್ರಿ, ಓದಿರಿ ಸ್ವಲ್ಪ ಸಾವಕಾಶ ಸಾವಕಾಶ ಓದಿರಿ, ಅಲ್ಲಿ ಗ್ಲಾಸ್ ಐತಿ.
ನೀವು ಒದ್ದಿ ಹಿಂದೆ ಬಾ. ಹಾಂ
ಹಾಂ ಹ್ಞೂ ಕುಂದ್ರಿ, ಇಲ್ಲಿ ಕುಂದ್ರವಾ.
ಇದು ಮಮ್ಮರಿ ಗಿಟಾರ್ ಐತಲ್ರಿ, ಗಿಟಾರ್ ಬರ್ಸ್ತೀರೇನ್ರಿ?
ಹ್ಞೂ ಬರ್ಸ್ತೇನ್ರಲ್ಲ.
ಹೌದ್ರಿ?
ಹ್ಞೂ ಈಗ ಬ್ಯಾಡ್ರಿ, ಸಿಕ್ಕಾಗೆಲ್ಲ ಬರ್ಸಲ್ರಿ ನಾ, ಟೈಮ್ ಐತ್ರಿ ಅದಕ್ಕೆ.
ಬಾರ್ಸ್ರಿ ನೋಡು ಅಂದ್ರಿ. ಹೌದನ್ರಿ?
ಹ್ಞೂ ಸಂಜೆಗೆ ಒಂದು ಸ್ವಲ್ಪ ಈ ಲೈಟ್ ಹಚ್ಕೊಂಡು, ಡಿಮ್ ಲೈಟ್ ಹಚ್ಕೊಂಡು ಮೂಡ್ ಮೇಲೆ ಹಿಂಗೆ ಬಾರಿಸ್ತಿರ್ತೇನೆ ರೀ ನಾ.
ಹಾಂ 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 ರೀ.
ನಿಮಗೆ ಚಾ ಮಾಡ್ಕೊಂಬರ್ತೇನೆ ರೀ ಒಟ್ರಿ.
ಚಹಾ.
ನಾ ಮಾಡ್ಕೊಂಬರ್ತೀನಿ ರೀ.
ಏ ಬ್ಯಾಡ್ರಿ, ಈಗ ಬಂದಿರಲ್ಲ ನೀವು, ಯಾಕೆ ಸುಮ್ಮನೆ ಅಂದ್ರೆ ಅವು ಸಕ್ರೆ ಡಬ್ಬಿ ಅದು ಆ ಕಡೆ ಈ ಕಡೆ ಅದಾವು.
ನನಗೆ ತೋರಿಸ್ರಿ, ನಾ ಮಾಡ್ತೀನಿ.
ಹಂಗತ್ತೀರಿ ಬರ್ರಿ, ಇವ್ರಿಗೆ ತೋರ್ಸ್ಕೊಂಡ್ ಬರ್ತಾನೆ ರೀ ನಾ.
ಹಾಂ,
ಹಾಂ ತೋರಿಸ್ರಿ ತೋರಿಸ್ರಿ.
ಕುಂದ್ರಿ ಇಲ್ಲೇ ಇಬ್ರು.
ಹೇ ನವಿಲೆ ನವಿಲೆ ಪಂಚರಂಗಿ ನವಿಲೆ.
ಏ
ನಾ ಮಾಮನ್ ಮನೆ ತಗೊಂಡು ಹಾಡಾತೀನಿ, ನಿಂದೇನ್ರ ಹಾಡಾತೀನಿ ನಾನು? ಸುಮ್ನಿರ್ ನೀ.
ನೋಡಿ ಆಗ ಜಡ್ಜ್ ತನ ಮತ್ತೆ ನಿನ್ನ ತಲೆ ಬಾವು ಅನ್ಸ್ಬೇಡ ನಾನು.
ನಾ ಅಪ್ಪಗ ಹೇಳ್ಬಿಡಕ್ ಮತ್ತೆ ಹಿಂಗ್ ಮಾಡತಾನಂತ ಹೇಳಿ. ಎಲ್ಲೋ ಜೋಗಪ್ಪ ನಿನ್ನ ರಾಮ.
ಎಲ್ಲ ಜೋಗಪ್ಪ ಮಾರ್ಕೊಂಡು ಬಿಡೆ ಜೋಗಪ್ಪ ಎಲ್ಲ ಜಾಗ ಪಾಪ ಹಚ್ಚಾಗ ಅಪ್ಪಾಗ
ನಾ ಅಪ್ಪಗ ಫೋನ್ ಹಚ್ತೇನೆ ತಡಿ, ಹೇಳ್ತೀನಿ ಅಪ್ಪಗ ಹೇಳ್ತೀನಿ ತಡಿ ತಡಿ.
ಹೇಳ್ತಿಲ್ಲ ಹೇಳ್ತಿಲ್ಲ ಏನ್ರ ಮಾಡಿಟ್ಟಂದ್ರೆ ಏನು ಮಾಡಕ್ಕದ್ನ?
ನಾ ಏನ್ ಮಾಡ್ತೀನಿ, ಹಾಡು ಹಾಡತ್ತೀನಿ ಇಲ್ಲಣ್ಣ
ಎಲ್ಲಿ ಹೋದ್ರೆ ಹಿಂಗೆ ಮಾಡ್ತಿ ಕಬ್ರ ಯಾರು ಇದಾರ ಮನಿ ಸೊಮ್ಕೊಂಡೆ.
ತಡಿ, ನಿಂದ ಐತ್ ಮಾಡಿಸ್ತಾನ ಈಗ
ನೀನು ಇನ್ನ ಮಾಮ 2 ದಿವಸ ಇಟ್ಕೊಂಡದಾನ, ಈಗ ಹೊರಗೆ ಹಾಕ್ತಾನ ನೀನು.
ನೋಡುವಂತೆ.
ಹಾಂ ನೋಡು ಯಾಕೆ ಹೆಂಗೆ ಮಾಡಿಸಿ ಮಾಡಿಸಿ
ಹಚ್ಚಿ ಹೆಂಗ್ ಮಾಡಿಸ್ತೀನಿ ತಡಿ. ಆ ಗಾಡ್ಯಾಗು ಹಂಗ ಜಗಳ ತೆಗ್ದಿ ನನ್ನ ಜೊತೆ, ಮಾಮನ ಮುಂದೆ ಅಸಹ್ಯ ಮಾಡಿ.
ನೀ ನೋಡಿ ಸರ್ದ್ ನಿಂತು ಕೊಡತ್ತ ನೀನು ಸುಮ್ಮ.
ಸುಮ್ಮಿರಿ ಈಗ ಅಪ್ಪಗ ಫೋನ್ ಹಚ್ಚಿನಿ. ಅಯ್ಯೋ ಸ್ವಿಚ್ ಆಫ್ ಆಯ್ತು ನೋಡದು.
ಹಾಂ ಹಾಂ ಗೊತ್ತಿತ್ತದ ಕೊಂಡ ಆಗ ನೋಡಿ ನೀನು ಮತ್ತೆ ಮತ್ತೆ ಹೇಳತ್ತಲ್ಲ ಬಿಡತ್ತೆ.
ಪ್ರೀತಿಯ ಪರಿವಾಳ
ಇದನ್ನ ಗಿಟಾರ್ ಏನು ಬರ್ಸ್ತೀಯ?
ಕೊಡ್ತಿಲ್ಲಣ್ಣ, ಕೊಡೋಣ ಕೊಡ್ತಿಲ್ಲ ಈಗ.
ಕೊಡಂಗಿಲ್ಲ ಕೊಡಂಗಿಲ್ಲ ಕೊಡಂಗಿಲ್ಲ. ಬಿಡ ಬಿಡ.
ಯಾಕೆ ಯಾಕೆ
ಮಾಮ ಗಿಟಾರ್ ತಗೊಂಡ್ ಒಂದ್ ಹಾಡ್ ಹಾಡಾಕತ್ತೀನಿ, ಹಾಡಕ್ ಕೊಡೋಲ್ಲ.
ತೇಜ್ರಾಗ ಮುಚ್ಚಿಡ್ತಾನ ಅದನ್ನ.
ಹ್ಞೂ
ಕುಂದ್ರಿ ಸೋಮ.
ಮಾಮ ನೀನು ತಗೊಂಡ್ ಹೋದ್ಯಾ ನೋಡ್, ನಿನ್ ಸಂಬಂಧ ಅದಾಗಿದ್ದ.
ಹ್ಞೂ ಕುಂಡ್ರಿ ಸರಳ ನಿನ್ನ ಸಂಬಂಧ ಮತ್ತೆ ನೀನು ಜಜ್ತನ ಸೊಮ್ಕೊಂಡ
ಹಾಡತಿದ್ನಿಲ್ಲ ಎಷ್ಟ್ ಚಂದ ಬಂದಾನಿಲ್.
ಏ ಚಂದ ಹೇಳಾಕತ್ತಿದ್ದೆ ಮನೆಗೆ ಬಂದ ಜಜ್ಜತ್ತ ನೀನು ಹಣ್ಣಂಗೆ.
ನಾ ಬರೋದೇ ಇಲ್ಲ, ನಿನ್ನ ಅಲ್ಲೇ ಜಜ್ಜಿಸ್ತೀನಿ ಅಪ್ಪನ್ ಕಡೆ.
ಹಾಂ
ಬಂದಾನಿಲ್.
ಒಟ್ಟು ಜಗಳ ಮಾಡ್ಕೊಂತ ಇರ್ರಿ, ಮದ್ವ್ಯಾಗೂ ಹಂಗ ಮಾಡೀರಿ. ತಗೋ ನೀರು ಕುಡಿ, ದಣದಿರ್ಬೇಕು ಜರ.
ಚಂದ ಒಟ್ಟ ಸುಮ್ ಸರಳ ಇದ್ದಿ ಭಾಳ ಪೋಲ್ ನೀನು.
ನೀ ಸುಮ್ ಕುಂದ್ರಲಿಲ್ಲ ಚಾ ಮಖಕ್ಕ ಹೋಗ್ತೀನಿ ನಿನಗ.
ಹೇ ಚಾ ಸುಡು ಸುಡು ಚಾ ಗೊಜ್ಜಬಾರ್ದು, ಮಾರಿ ಸುಡಂಗಿಲ್ಲ.
ಮತ್ ಸುಮ್ಮನ ಕುಂದ್ರಲ್ ನೋಡ್ ಮಾಮ, ಉಗ್ಗಿದ್ನ ಮಕ ಸುಟ್ಕೊಂಡ್ ಹೋಗ್ಕನತ್ತ.
ಇಲ್ಲ ಇಲ್ಲ ಸುಮ್ಕೊಂಡು
ಮಮ್ಮರಿ ನಾನು ನಡಿತೇನೆ ರೀ.
ಈಗ ನೀನು ಹೊಕ್ಕನು ಹೇಳ್ರಿ ನಿಮ್ಮ.
ಒಂದ್ 2 ದಿನ ಇದ್ದು ಹೋಗಲ್ಲ ನೀನು?
ಬ್ಯಾಡ ಕಲೆ ಅಪ್ಪ ಅವ ಬೈತಾರೋ, ಕೆಲಸ ಭಾಳ ನೋಡಿದಿಲ್ಲ ನೀನು. ಅದ ಎಮ್ಮಿ ಅಪ್ಪಾಗ ಹಿಂಡಂಗಿಲ್ಲ, ನಾನು ಹಿಂಡ್ಬೇಕ ಅದ್ರ ಸಂಬಂಧ.
ಆದ್ರೂ ಒಂದ್ 2 ದಿನ ಇದ್ದಿದ್ರೆ ಸ್ವಲ್ಪ ಖುಷಿ ಆಗ್ತಿತ್ತಪ್ಪ.
2 ದಿವ್ಸ ಬಿಟ್ಟು ಏನು ಕರಿಯಾಕ ಬರಬೇಕಲ್ಲ ನಾ. ಹಾಂ ಮಮ್ಮರಿ ನಡಿತೇನೆ.
ಹ್ಮ್ ಸರಿ.
ಯಾಕ ನಿನ್ನ ಬ್ಯಾಗ್ ಇಲ್ಲ ಐತೆ
ಸರಿ.
ಹ್ಮ್
ಹ್ಞೂ ಹುಷಾರಾಗಿ.
ಮಮ್ಮರಿ, ನಾ ಬರ್ತೇನೆ 2 ದಿವ್ಸ ಕರಿಯಾಕ ಬರ್ತೇನೆ ರೀ.
ಆಯ್ತು ಆಯ್ತು, ಹುಷಾರಾಗಿ ಹೋಗ್ರಿ.
ಹ್ಞೂ ಸರಿ. ಹ್ಞೂ ರೀ ಮಮ್ಮರಿ.
ಹಾಂ ರೀ.
ತಗೋ.
ಹ್ಞೂ ನಮ್ಮದು ಎಲ್ಲ ಬೆಡ್ರೂಮ ಕಿಚನ್ ಇವೆಲ್ಲ ತಿರ್ಗಾಡಿ ತೋರಿಸ್ತೀನಿ ಬರ್ರಿ. ಕಿಚನ್ ಅನ್ಕ ನೋಡಿರಿ, ಈಗೆಲ್ಲ ಹೆಂಗೆ ಹೆಂಗೈತೆ ಮನೆ ವ್ಯವಸ್ಥೆ ಎಲ್ಲ ತೋರಿಸ್ತೇನೆ ರೀ. ಹಾಂ ಬರ್ರಿ ಹೋಗೋಣ. ಇದು ನಿಮ್ಮ ಬ್ಯಾಗ ಹಾಂ ಇಲ್ಲೇ ಇರಲ್ಲ ಆಮೇಲೆ ತೊಗೊಂಡು ಇಲ್ಲೇ ತೊಗೊಂಡು ಹೋಗ್ಬಿಡ್ರಿ ಒಳಗೆ.
ಆಮೇಲೆ ತಗೊಂಡು ಹೋಗು.
ಹಾಂ ಬೆಡ್ರೂಮ್ನಾಗ ಇಟ್ಟು ಬಂದುಬಿಡ್ರಿ, ನಾ ಎಲ್ಲ ನಿಮಗೆ ಪಿನ್ ಟು ಪಿನ್ ತೋರಿಸ್ತೇನೆ ರೀ.
ಸರಿ.
ಹ್ಞೂ ಅಪ್ಪಿ ನೀವು ಮಕ್ಕೊಂಬಿಟ್ರೆ ರೆಸ್ಟ್ ಮಾಡು. ಹಾಂ, ನಾ ತೋರ್ಸ್ಕೊಂಬರ್ತೇನೆ ನಿಮ್ಮ ಅಕ್ಕಾಗ.
ಹ್ಞೂ ಸರಿ ಮಾಮ, ನಾನು ಒಂದಿಟ್ಟು ಅಡ್ಡಾಡಿ ನೋಡ್ತೇನೆ ಮಾಮ, ನಾನು ಮನಿ.
ಹಾಂ ಹಾಂ, ನೀನು ಅಡ್ಡಾಡಿ ನೋಡ್ತಿ?
ಹ್ಞೂ
ಒಬ್ಬಕ್ಕೆ ನಿನ್ನ ಪಾಡಿ ನೀ ಅಡ್ಡಾಡ್ತೀವೋ, ನಮ್ಮ ಜೋಡ ಅಡ್ಡಾಡ್ತೀವೋ?
ನಿಮ್ಮ ಜೊತೆನ ಬರ್ತೀನಿ ಮಾಮ, ನನಗೇನು ಗೊತ್ತೈತಿ ಇಲ್ಲಿ ಹೊಸ್ದಾಗಿ.
ಬಾ. ನೋಡ್ರಲ್ಲ ಎಲ್ಲ ಕಿಚನ್ ರೀ.
ನೋಡಿದಿರಿ.
ಇದು ಕಿಚನ್ ರೀ, ಇದು ದೇವ್ರ ಕೋಲಿ ರೀ ಇದು.
ಹ್ಮ್
ಆಮೇಲೆ ಮಟ್ರಿಯಲ್ ಅಟ್ ಕಡಿಮೆ ಅದಾವ ರೀ.
ಹ್ಮ್
ಬರ್ಲಿ, ಚಾ ವ್ಯವಸ್ಥೆ ಐತ್ರಿ.
ಹ್ಮ್
ಇದು ಸಣ್ಣ ಸಿಲಿಂಡ್ರ್ ಅಂದ್ರೆ ನಾನು ಪೂರ್ತಕ್ಕೆ ಮಾಡ್ಕೊಂಡೀನಿ ರೀ.
ಹ್ಮ್
ಆಮೇಲೆ ನಾವು ದೊಡ್ಡದು ಅಪ್ಲಿಕೇಶನ್ ಹಾಕೀನಿ, ಬರ್ತೈತೆ ರೀ.
ಸರಿ
ಇಲ್ಲಿ ಈಚೆ ಕಡೆ ಹೊರಗೆ ಏನೈತಿಲ್ಲ, ಇಲ್ಲೆಲ್ಲ ಅಂಗಳ ಐತ್ರಿ. ಇಲ್ಲಿ ಜಾಗ ಸ್ಪೇಸ್ ಐತೆ ಅಲ್ಲಿ.
ಹ್ಮ್
ಆಮೇಲೆ ಗಿಡಗಳು ಅದಾವ್ರಿ. ಒಂದು ದಿವಸ ತೆಂಗಿನ ಗಿಡ ಒಂದು ಐತ್ರಿ ಹಿಂದೆ, ಅಲ್ಲಿ ನೀರು ನಾನೇ ಹಾಕ್ತೇನೆ ರೀ, ನೀವೇನು ಹಾಕೋದು ಬೇಡ.
ಮಾಮ ಬಿಸ್ಕುಟ್ ಎಷ್ಟು ಚಂದ ತಂದಿಟ್ಟೆ ಮಮ್ಮ, ಭಾಳ ಮಸ್ತ್ ಅದಾವ.
ಓ ಇದು ಇವು 2 ವರ್ಷ ಹಿಂದೆನೂ ಡೇಟ್ ಡಿಬರ್ ಆಗಿದ್ವು, ಒಗಿಬೇಕಂತ ಇಲ್ಲೇ ಇಟ್ಟಿದ್ನಿ. ನೀ ತಿಂದ ಬಿಟ್ಟದ ಇಡವ, ಅದು ಡೇಟ್ ಡಿಬರ್ ಆಗೈತಿ.
ಡೇಟ್ ಬರ ತಿಂದ್ಬಿಟ್ನಲ್ಲ ಮಾಮನ.
ಇರಲಿ, ಏನು ಸಾಯಂಗಿಲ್ಲ, ಇರಲಿ ಇರಲಿ ಇರಲಿ. ಹೇಗೆ ಕೇಳ್ಬೇಕಿಲ್ಲ ನನಗೆ, ಹಂಗೆ ಹಿಂಗೆ ಹೇಳೋದಕ್ಕೆ.
ಇಲ್ಲಿ ಇಲ್ಲಿ ಇಟ್ಟಿದ್ರಲ್ಲ ಮಾಮ, ತಿನ್ನಾಕ ಇಟ್ಟಿರ್ತಾರಂತ ತಗೊಂಡೆ.
ಹಂಗೆ ಇಟ್ಟಿದ್ದೆಲ್ಲ ತಿನ್ಬೇಡ, ಎಲ್ಲಿ ಬೇಕಲ್ಲಿ ನೀ ಕೈ ಹಾಕಕ್ಕೆ ಹೋಗಬೇಡ, ಇಲ್ಲೆಲ್ಲ ಕರೆಂಟ್ ಪರಂಟ್ ಶಾಕಿ ಕೊಡಿತಿರ್ತಾವ.
ಯಪ್ಪ.
ಏನೇ ಬೇಕಾದ್ರೂ ನನಗೆ ಕೇಳ್ಬೇಕು ನೀನು.
ಹ್ಞೂ ಮಾಮ.
ನೀವು ಹಂಗೆ ಮಾಡ್ರಿ.
ಸರಿ.
ಆಚೆ ಕಡೆ ಸ್ವಿಚ್ ಐತೆ, ಅಲ್ಲಿ ಟಿವಿ ಬಟನ್ ಹೊಡಿದ ಪಸಗನ ಹೋಗಿ ನೀ ಟಿವಿ ಬಟನ್ ಹೊಡೆದ ತಿಳಿ, ಪುಸುಗನ ಪುಚ್ಚನ ಹಾರ್ತಾವ ಮತ್ತು ನೀನು ಹಿಂಗೆ.
ಹ್ಞೂ ಹ್ಞೂ ಯಪ್ಪ.
ಇದನ್ನು ತೋರಿಸ್ತೀನಿ ಬರ್ರಿ ನಿಮಗೆ ಬೆಡ್ರೂಮ್ ಬರ್ರಿ. ಇದೇ ನೋಡ್ರಿ ನಮ್ಮ ಬೆಡ್ರೂಮ್ ಹೆಂಗೈತಿ
ಇದೇನು ಇಷ್ಟು ಮಸ್ತ್ ನೀಟ್ ಇಟ್ಟಿರಿ?
ಅಂದ್ರೆ ಮದ್ವೆಗಿಂತ ಒಂದು ವಾರ ಮುಂಚೆನ ಇದ್ರ ಮೇಲೆ ಫೋಕಸ್ ಮಾಡೀನ್ರಿ ನಾ.
ಅಕ್ಕ, ನಮ್ಮಿಬ್ರು ಮಕ್ಕೊಳಕ್ ಮಸ್ತ್ ಐತ್ ಬೆಡ್.
ಹ್ಮ್
ಹೇ, ನಿಮ್ಮಿಬ್ಬರು ಮಕ್ಕೊಳಕ್ಕೆ ಯಾಕ? ನಿಮ್ಮ ಮನ್ಯಾಗ ಅಟ್ಟ ಮಕ್ಕೊಳ್ ನೀವಿಬ್ರು, ನಾನು ನಿಮ್ಮ ಅಕ್ಕ ಮಕ್ಕೊಳಕಿದೆ ಬಂದೇನು ಹಂಗೆ ನೀನು. ಇದು ಬೆಡ್ರೂಮ್ ರೀ. ಇದ್ರದ್ದು ಏನೋ ಟೈಮ್ ಐತಿ ಬರ್ರಿ ರಾತ್ರಿ, ಅಲ್ಲಿಂದ ತೋರಿಸ್ತೀನಿ ಬರ್ರಿ. ಇದು ಟಾಯ್ಲೆಟ, ಇದು ಬಾತ್ರೂಮ್. ಈಕೆ ನಿಮ್ಮ ತಂಗಿ. ಇಲ್ಲ ನಾವು ಬ್ರಷ್ ತಂದು ಇಟ್ಟೇನ್ರಿ, ನಿಮ್ಗೊಂದ ನನಗೊಂದು ಹೊಸ ಬ್ರಷ್ ರೀ. ಇದು ನಂದು ಹಳಿದ, ಇದು ನಿಮ್ಗೆ ಹೊಸ ತಂದೀನಿ ರೀ.
ಹ್ಮ್
ಮಾಮ ನನಗ
ನೀ ತಂದಿಲ್ಲ ಬ್ರಷ್?
ನಾ ತಂದಿಲ್ಲ ಮಾಮ.
ತಂದಿಲ್ಲ ಅಂದ್ರೆ ಹಳಿದೊಂದು ಐತಿ ನನ್ನ ಕಡೆ, ನಾನು ಹುಡ್ದಾ ತಿಕ್ಕಾಕ ಇಟ್ಟಿದ್ನಿ. ಬಟ್ ಏನಾಯ್ತು, ತಿಕ್ಕಿ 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 ಹಲ್ಲೆಲ್ಲ ಹಿಂಗೆ ಹಿಂಗೆ ಅಗಲಾಗೈತಿ, ನಡಿತೈತಿ ಅದು ಬ್ರಷ್.
ಛೀ ಮಾಮ, ನಂಗೆ ಹೊಸ ಬ್ರಷ್ ಬೇಕು.
ಸುಮ್ಮನೆ ಹೇಳ ತಂದು ಕೊಡ್ತೀನಿ ಬಾವಾ. ಹಾಂ ಬರ್ರಿ.
ಇದೇನ್ರಿ?
ಇದು ರೂಮ್ ಐತಿ, ಆದ್ರೆ ನಮಗಲ್ಲ, ಬಾಡಿಗೆ ಕೊಟ್ಟೀನಿ.
ಹ್ಮ್ ಮತ್ರಿ?
ಒಬ್ಬ ಬ್ಯಾಚುಲರ್ ಹುಡುಗ ಇರ್ತಾನೆ, ಇದಕ್ಕೆ ನಮಗೆ ಸಂಬಂಧ ಇಲ್ಲ.
ಹೌದಾ?
Got it?
S.
ಹ್ಞೂ, ಹೊರಗೆ ತೋರಿಸ್ತೀನಿ ಬರ್ರಿ ಮನಿ ಬರ್ರಿ. ಇದು ಅಲ್ವಾ, ನಿನಗೆ ಸುಸ್ತದು ಆಗೈತಿಲ್ಲ, ಮದುವೆಗೆ ಓಡಾಡಿಲ್ಲ ನೀನು?
ಇಲ್ಲ ಮಾಮ, ನನಗೇನು ಸುಸ್ತಾಗಿಲ್ಲ.
ಆಗಿಲ್ಲ.
ಇಲ್ಲ.
ಇದು ನೋಡುವ, ಇದ ಗೇಟ್ ಇದು.
ಹ್ಞೂ
ಸಾವಕಾಶ ತೆಗಿಬೇಕು, ದಡಲ್ ಪಡಲ್ ತೆಗೆದು ಗಾಡಿ ಹೊಡಿಯಂಗಿಲ್ಲ.
ಹ್ಞೂ
ನಿನ್ನ ಸಲುವಾಗಿ 2 ದಿನ ಇರ್ತಿ ಕರೆ, ಮತ್ತು ನೀ 2 ದಿನದಾಗ ಏನು ಹಳ್ಳಾಡಿಸ್ತೇವೆ ಅಂಜಿಕೆ ನನಗೆ ಇಲ್ಲಲ್ಲ.
ಇಲ್ಲ ತಗೋ ಮಾಮ. ಹ್ಞೂ
ಹ್ಞೂ ಆತು. ಇದು ಪೈಪು.
ಅಲ್ಲ ಮಾಮ, ಇದು ಗೇಟು, ಇದು ಪೈಪು, ಗಾಡಿ ಅಂತಂದು ಇದನ್ನೆಲ್ಲ ಹೇಳತ್ತಿಯಲ್ಲ, ನನಗೆಲ್ಲ ಗೊತ್ತದವ. ನಾನು ನಿನ್ನ ದಡ್ಡಿ ಮಾಡೀನಿ ಮಾಮ, ನಂಗೂ ಎಲ್ಲ ಗೊತ್ತೈತಿ.
ನಿನಗೆ ಎದಕ್ಕೆ ಹೇಳತ್ತನಂದ್ರೆ ಇದ್ರ ನೀ ಏನು ಹಳ್ಳ ಹಿಡ್ಸಲ್ದ ಹಂಗೆ ಹೋಗ್ಬೇಕಂತ ಹೇಳತ್ತನ. ಆತ್ವಾ ಇಟ್ಟ ನೀ ನಡಿ ಒಳಗೆ ರೆಸ್ಟ್ ಮಾಡುವ. ಹಾಂ ಮುಗೀತು ಇಟ್ಟ.
ಇಷ್ಟ ಐತಿ ಮಾಮ, ಇಷ್ಟ ಮನಿ ಮಸ್ತ್ ಐತಿ ನೋಡು ಮಾಮ.
ಹ್ಞೂ ನಡಿ, ಎಷ್ಟ ಮಣಿ. ಹಾಂ ನಡಿ ಒಳಗೆ ಮಕ್ಕೋ ಶಾಂತ ನಮ್ಮವ್ವ.
ಹ್ಞೂ
ಬರ್ರಿ ಮ್ಯಾಗಿಂದ ಅಟ್ ತೋರ್ಸ್ಕೊಂಬರ್ತೀನಿ. ಮ್ಯಾಗ ಪೂರ ಅಂಗಳ ಐತ್ರಿ, ಪರ್ಬಾರಿ ಐತ್ರಿ. ನಾ ಹೇಳಿದ್ನಲ್ಲ ಬಾಡಿ ಕೊಟ್ಟಿನಿ ಅಂತ ಹೇಳ್ರಿ. ಇವ ನೋಡ್ರಿ ಬ್ಯಾಚುಲರ್. ಏಯ್ ಏನಿದು ಮನಿ ತಿಪ್ಪೆ ಆಗೈತಲ್ಲ,
ಈಗ ಜಸ್ಟ್ ಬಂದು ಹೊರಗೆ ಹೋಗಿನ್ರಿ.
ಪ್ರತಿ ಸಲ ಜಷ್ಟ ಬಂದಿರ್ತೀನಿ ನಾನು. ನೋಡು ಇಟ್ಟು ದಿನ ಏನು ಆತ ಆತ, ಈಗ ನನ್ನ ಹೆಂಡ್ತಿ ಬಂದಾಳ, ಆಕೆ ಕ್ಲೀನ್ ಇರ್ಬೇಕ, ಎಲ್ಲಾರು ಮನಿ ಬಿಡಿಸ್ಬಿಡ್ತೀವ. ಅವ್ರ ತಂಗಿ ಹೆಂಗಾರು ಎರಡು ಎರಡು ತಿಂಗಳು ಇರ್ತಾನತ್ತಾಳೋ, ನೀನು ಬಿಡಿಸಿ ಅಕ್ಕಿ ಕೊಟ್ಬಿಡ್ತೀವಿ ಬಾಡಿಗೆ.
ಹಾ ರೀ, ಇಡ್ತೇನ್ರಿ, ಕ್ಲೀನ್ ಇಡ್ತೇನೆ.
ನೀನು ಜರ ಕ್ಲೀನ್ ಆಗ. ಅಂಗಳಿಟ್ಟೆಲ್ಲ ದುನಿಯಾ ಅಂಗಳ ಐತ್ರಿ. ಇಲ್ಲಿಂದ ಇಲ್ಲಿ ಮಠ ದಾರ ಕಟ್ಟಿ ಕೊಡ್ತೇನೆ ರೀ ನಾಳೆ ನಿಮಗೆ.
ಹ್ಮ್
ನೀವು ಅದ್ರ ಮೇಲೆ ಒಗ್ಯಾನ ಒಣಾಕ್ರಿ. ನಿಮಗೆ ಬ್ಯಾಸರ ಆದ್ರೆ ಮ್ಯಾಲೆ ಬಂದು ಕುಂದಿರ್ಬೋದು, ತಂಪು ಗಾಳಿ ಬರ್ತೈತಿ, ಅವಾಗ ಅವಾಗ ಜರ ಬಿಸಿಲು ಬರ್ತೈತಿ. ಇದು ನನ್ನ ಫೇವ್ರೇಟ್ ಜಾಗ ರೀ ಇದು. ಕುಂದ್ರಿ. ರಾತ್ರಿ ಏನೈತ್ರಿ, ಇದ್ರ ಮ್ಯಾಲೆ ಒಂದು ಜಮಖಾನ ಹಾಸ್ಕೊಂಡ ಮಂಚರ್ದಾನಿ ಕಟ್ಕೊಂಡು ಮಕ್ಕೊಂಡು ಅಂತೇಳಿರಿ, ತಂಪು ನಿದ್ದೆ ಹತ್ತತ್ ನನಗೆ.
ಹ್ಮ್ ಇಲ್ಲಿ ಮಕ್ಕೋತೀರಿ ನೀವು?
ಇಲ್ಲೇ ಮಕ್ಕೋತೀನಿ ರೀ ಇಟ್ಟು ದಿನ. ಇನ್ನು ಮ್ಯಾಲೆ ನನ್ನ ಜೋಡ್ ನೀವು ಮಕ್ಕೊಳಕ್ರಿ.
ದೆವ್ವ ದೆವ್ವ
ಅಪ್ಪಿ ದೆವ್ವಲ್ಲ ಅಪ್ಪಿನ, ಸ್ವಲ್ಪ ಕರ್ಗದಲ್ಲೇ ಅದಕ್ಕೆ ಪೌಡರ್ ಹಚ್ಕೊಳತ್ತೀನಿ. ಈಗ ನೋಡು,
ಈಗೂ ಹಂಗ ಕಾಣಕತ್ತಿ.
ಈಗ ಯಾರಪ್ಪಿನಿ?
ಈಗ ಪಾಡ. ನಾನು ಗಿರಿಮಲ್ ಮಾಮ ಅದಾರಲ್ಲ, ಅವ್ರಿಗೆ ನಮ್ಮ ಅಕ್ಕನ್ ಕೊಟ್ಟೈತಿ.
ಆರಾಮದ್ಯಾ?
ಹಾ ಆರಾಮದೀನಿ.
ಹಾ, ನಾನು ಆರಾಮದೇನೆ.
ನೀವು? ನಮ್ಮ ಅಕ್ಕ ಮಾಮನ ಏನ್ರ ನೋಡಿದ್ರಿ?
ಇಲ್ಲಿ ಮ್ಯಾಲ ಹೋದ್ರು ನೋಡಪ್ಪ ಇದೆ.
ಮ್ಯಾಲ ಹೋದ್ರ?
ಹಾ.
ಮದುವೆ ಆದಾಗಿಂದ ಇಲ್ಲಿ ಮಠ ಆತ್ರಿ.
ಹ್ಮ್
ಅದೇನು ಸುತ್ತ ಹೊಡ್ಯಾಗ ಏನು ಅಕ್ಕ ಹಿಡ್ದಿಲ್ಲ ಅಟ್ಟೆ ಖರೆ, ಅದು ಕಿರ್ಬಳ ಕಿರ್ಬಳ ಹಿಂಗೆ.
ಹ್ಮ್
ಅಲ್ಲಿಂದ ಇಲ್ಲಿ ಮಠ ನಿಮ್ಗೆ ಟಚ್ ಮಾಡಿಲ್ರಿ ನಾ. ಹಿಂಗೆ ಟಚ್ ಮಾಡ್ಬೇಕತ್ತನು ನಿಮ್ಮ ತಮ್ಮರೇ ಬರ್ತಾನ, ಇಲ್ಲಾರ ನಿಮ್ಮ ತಂಗಿಯರೇ ಬರ್ತಾಳೆ. ಅದಕ್ಕೆ ಆಕಿ ತಾಳೆ ರೆಸ್ಟ್ ಮಾಡಂತ ಹೇಳಿನಿ.
ಹ್ಮ್
ಫಸ್ಟ್ ನೈಟ್ದು ಏನೈತಿ, ನಾ ರಾತ್ರಿ ಮಠ ಲೇಟ್ ಆಕತ್ತಿರಲ್ಲ, ಅಲ್ಲಿ ಮಠ ಜೀವ ಯಾಕೋ ಜರ ಚುರು ಚುರು ಮಾಡತೈತೆ.
ಅದಕ್ಕ
ಅದಕ್ಕೇನಿಲ್ರಿ, ಸುಮ್ಮ ಒಂದು ಲೈಟಾಗಿ ಒಂದು ಹಗ್ ಮಾಡ್ಬೇಕಂತ ಅನ್ಸತ್ರಿ. ನೀವು ಹ್ಞೂ ಅಂದ್ರೆ ಅಟ್ಟರೆ ಮತ್ತೆ
ಕೇಳ್ತೀರೇನ್ರಿ? ನಿಮ್ಮ ಹೆಂಡತಿ ಇದೀನಿ ನಾನು.
ಅಲ್ರಿ, ಇದೇ ಬೇಕಾಗಿತ್ತು ರೀ.
ಹ್ಮ್
ಅಕ್ಕ ಮಾಮ ಮಾಮ
ಓ ತಳ ಕುಂತಿದ್ದಿಲ್ಲ ನೀನು?
ಒಳಗ ಇದ್ದೆ ಮಾಮ, ನೀವು ಬಾಳತತ್ತಲ್ಲ ಬಂದು, ಅದಕ್ಕ ಬಂದೆ ನಾನು.
ಹಾಂ, ಒಟ್ಟು ನಮ್ಮ ಸಾಯಿ ಹೊಡ್ಯಾಕ ಹುಟ್ಟಿ ನೀನು. ಅಲ್ಲ ಏನಿಲ್ಲವ, ಖುಷಿ ಆತ್ ನೀ ಬಂದಿದ್ದು.
ಏನಂದ್ ಮಾಮ?
ನೀನು ಒಂದ ಕಡೆ ಎಲ್ಲಿ ತಳ ಉರ್ತಿ ಹೇಳು, ಅಲ್ಲೇ ಕುಂತ್ಬಿಡು, ನಾವು ಬೇರೆ ಕಡೆ ಹೋಗ್ತೀವಿ.
ಮಾಮ ಹಿಂಗ್ಯಾಕ್ ಮಾಡತ್ತಿ ಮಾಮ?
ಅಂದ್ರೆ ನಿನ್ಗೆ ಸಲುವಾಗಿ ಯೋಚನೆ ಮಾಡತ್ತಿದ್ವಿ ನಾವು, ನಾಳೆ ನಿನ್ನ ಕೊಡು ತಗೊಳ್ಳೋ ವ್ಯವಹಾರ ಹೆಂಗ, ನಿನಗೆ ಎಂಥ ಹುಡುಗ ಬೇಕು ಅವೆಲ್ಲ ಕೇಳತ್ತಿದ್ ನಿಮ್ಮ ಅಕ್ಕಾಗ.
ನನಗ್ ಮದ್ವಿ ಪದ್ವಿ ಬ್ಯಾಡ ಮಾಮ.
ಮದುವೆ ಬೇಡ, ನೀ ಮದುವೆ ಬೇಡ ಅಂದ್ರು ಮದುವೆ ಆದವ್ರಿಗೆ ಜರ ಸುಖವಾಗಿ ಇರಾಕ್ ಬಿಡ್ಬೇಕು.
ಹ್ಮ್
ಹಿಂಗೆ ಎಲ್ಲಿ ಹೋದರೆಲ್ಲ ಕಾಗಿತ್ತು ಬೆಣ್ಣ ಹತ್ಬಾರ್ದು, ಮಕ ಮಾಡ್ಕೊಂಡ ಕುಂದ್ರ ತಿಳಿತಿಲ್ಲ ತಳಗ ಎದಕ್ಕೆ ಬಂದಿ ಮ್ಯಾಲ.
ಮಾಮ, ನೀವು ನಂಗೆ ಬರೀ ಸಿಡ್ ಸಿಟ್ಟ ಮಾಡ್ತೀವಿ, ಹೋಗ್ ನಾ ಎಲ್ಲಾರು ಹೋಗ್ಬಿಡ್ತೇನೆ ಅಂತಾಗ
ಹಂಗಲ್ಲ,
ಇಲ್ಲಿಂದ ಬಿದ್ದು ಬಿಡ್ತೇನೆ ಮಾಮನ.
ಬೀಳ್ಬಾರ್ದು ಬೀಳ್ಬಾರ್ದು ಬೀಳ್ಬಾರ್ದು, ಹಿಡಿಯುವ ನಿಮ್ಮ ತಂಗಿಗೆ.
ನೀನಾರ ಹೇಳಕ್ ಬರಲ್ಲ ನಕ್ಕ,
ಹಂಗ್ಯಾಕ್ ಮಾಡ್ ಸುಮ್ನಿರಿ, ಯಾಕೆ ಕಡ್ತೀರಿ ಈಗ?
ಈಗ ನಾನು ಇಲ್ಲಿಂದ ಜಿಗ್ಯಕ್ಕೆ
ನಾ ಬಿದ್ದು ಬಿಡ್ತೇನೆ ಮಾಮ. ನೀ ಹಿಂಗ್ ಮಾಡದ್ರಿ ಸಿಟ್ ಸಿಟ್ ಎದಕ್ ಮಾಡತ್ತೀನಿ ನನಗ?
ಈಗ ಬೀಳ್ಬಾರ್ದು, ನಾ ತಳಗ ಹೋಗ್ಕನ, ಹಿಂಗೆ ಕೈ ಮಾಡ್ತಾನ, ನೀ ಜಿಗಿ ನಾ ಕ್ಯಾಚ್ ಹಿಡಿತಾನ.
ಅವ್ವ ನೋಡಕ್ಕ ಹೆಂಗಂತಾರ ಮಾಮ.
ರೀ ಸುಮ್ನಿರ್ರಿ.
ಜಸ್ಟ್ ಮಜಾಕ್ ಮಾಡೀನ್ರಿ. ತಳ ಹೋಗಂಬಾಯವ.
ಏಯ್ ಬಾಗಲ ಹಾಕೊಳಕ್ ಬರ್ತೈತಿಲ್ಲ?
ಇಲ್ಲ ನಾ ದಿನ ಹಿಂಗ ಹಾಕೋತನಲ್ಲ ನಾ ಅದಕ್ಕನ.
ದಿನ ಬೇರೆ ಇನ್ನು ಮೇಲೆ ಬೇರೆ ಹೆಣ್ಮಕ್ಳು ಇರ್ತಾರ ಮನ್ಯಾಗ. ಯಾರ ಜೀವ ತೊಂದಿ
ಇಲ್ಲ ನಾ ಕಾಣಂಗಿಲ್ಲ ಅಂತೇಳಿ ಇದು ಮಾಡಿ ನಾನು.
ಏನು ಕಾಣಂಗಿಲ್ಲ, ಏನು ಕತ್ಲೈತನ ಬೆಳಕೈತಿಗ ಎದ್ದು ಹೊಡ್ಯಾದತ್ ನೋಡ. ಸೌತ್ ಆಫ್ರಿಕಾ ನಮಗೆ ಹಾಕ ಬಾಗಲ ಅಂತ
ಹಾಂ.
ಸಾವಕಾಸಲೆ ಬಾಗಲ ಮುರ್ದಿ. ಯವ್ವ ನಿನಗೇನು ಆಗಿಲ್ಲಲ್ಲ?
ಏನಾಗಿಲ್ಲ ಮಾಮ, ಆದ್ರ ನೀ ಇಷ್ಟು ದಿನ ತಡ್ಕೊಂಡಿದ್ದು ಬಾರಿ ಗಟ್ಟಿ ಅದಿ ಬಿಡು ಮಾಮ ನೀ.
ಹ್ಞೂ ಯವ್ವ ಎಲ್ಲ ನೋಡಿದ್ಯಾ ಮನಿ?
ಹ್ಞೂ ಮಾಮ ನೋಡಿದೆ.
ಏನು ಉಳಿತಾನ?
ಏನಿಲ್ಲ ಮಾಮ.
ಬೆಡ್ರೂಮ್ ತೋರ್ಸೀನಿ, ಕಿಚನ್ ತೋರ್ಸೀನಿ, ಪಾಯ್ಖಾನಿ ತೋರ್ಸೀನಿ, ಜಳಕ ಮಾಡೋ ರೂಮ್ ತೋರ್ಸೀನಿ, ಹಾಲ್ ತೋರ್ಸೀನಿ, ಬಾಜುಕಿನ ಬಾಡಿಗೆ ಇದ್ದವನು ಅದನ್ನೂ ತೋರ್ಸೀನಿ, ಮಳಗಿ ಮೇಲೂ ತೋರ್ಸೀನಿ.
ಹ್ಞೂ ಹ್ಞೂ
ಇನ್ನೇನು ಉಳ್ದೆ ಅಲ್ಲಿ ತೋರ್ಸುದ. ಸುಮ್ ಶಾಂತಿ ಇಲ್ಲಿ ಕುಂದ್ರು ಇತ್ತುವ. ಆಗಲ್ಲ ನಿಮ್ಮ ಅಣ್ಣ ಕಸ್ಕೊಂಡಿಲ್ಲ ಇದನ್ನ ಜಗಳಾಡಿ.
ಹಾಂ ಹಾಂ
ಫುಲ್ ಪರ್ಮಿಷನ್. ಎಟ್ಟು ಹಾಡು ಆಡ್ತಿ ಹಾಡು, ಎಟ್ಟು ಚೀರಾಡ್ತಿ ಚೀರಾಡಿ, ನಿನ್ನ ಯಾರೂ ಕೇಳಂಗಿಲ್ಲ.
ಹೌದಾ?
ಹಾಂ, ನೀ ಇಲ್ಲಿ ಹಾಡಾಡ್ಕೋತ ಕುಂದ್ರು ನಿಮ್ಮ ಅಕ್ಕ ಒಂದು ಸ್ವಲ್ಪ ಚಂದ್ರಮ್ಮನ ತೋರ್ಸ್ಕೊಂಬರ್ತೀನಿ.
ಹಾಂ, ಈಗ ಎಲ್ಲಿ ಚಂದ್ರ ಮಾಮ?
ಅಂದ್ರೆ ರಾತ್ರಿ ಎಷ್ಟು ಗಂಟೆಗೆ ಬರ್ತಾನೋ, ಯಾವ ದಿಕ್ಕಿನಾಗ ಬರ್ತಾನೋ, ಅಡ್ವಾನ್ಸ್ ಅಕ್ಕಿ ಆ ಜಾಗ ತೋರ್ಸ್ಕೊಂಬಂದ್ಬಿಡ್ತಾನ. ನೀವು ಹಾಡಾಡ್ಕೋತ ಕುಂದ್ರಿ ಬರ್ರಿ.
ಹ್ಞೂ ಮಾಮ.
ಅದು ಚಂದ್ರಮ್ಮ ಇದೇನಂದ್ರಲ್ಲ ಅದು
ಚಂದಿರನಿಲ್ಲದ ಆ ಬಾನಿನಲ್ಲಿ ಹುಡುಕುವ ಒಬ್ಬ ಕುರುಡನು
ಅದು ರಾತ್ರಿ ಮಠ ತಡೆಯೋಕ್ಕಾಗಂಗಿಲ್ಲ ನೋಡ್ರಿ.
ಅಕ್ಕ ಏನಾತಕ್ಕ? ಏನಾತಕ್ಕ?
ಏನಿಲ್ಲ, ಹುಳ ಕಡತ್.
ಹುಳ ಕಡಿತ?
ಹ್ಮ್.
ಏನಾತಂತ ಹೆದರಿ ಓಡ್ ಬಂದ್ಬಿಟ್ಟು ಹಾಡೋದ್ ಬಿಟ್ಟು.
ಇಲ್ಲ ಏನಿಲ್ಲ ಹೋಗಿ ನೀ ಹಾಡೋಗ್,
ಏನಿಲ್ಲ ತಗೋ,
ಏನಾತಮ್ಮ?
ಏನಿಲ್ಲ ಹಾಡೋಗ್, ನೀ ಹಾಡಾಡೋಗ್. ಹಾಂ,
ಏನಿಲ್ಲ ತಗೋ, ಏನಿಲ್ಲ ಏನಿಲ್ಲ.
ಏನಾಗಿಲ್ಲಲ್ಲ?
ಮತ್ತ್ಯಾಕೆ ಬಂದಿ?
ನಾ ಹಾಡು ಹಾಡೋದು ಕೇಳಕ್ಕಲ್ಲಿ ಯಾರಿಲ್ಲ ಮಾಮ, ಅದಕ್ಕೆ ನಿಮ್ಮಿಬ್ಬರು ನಡಕ್ ಕುತ್ಕೊಂಡು ನಾ ಹಾಡು ಹಾಡ್ತೇನೆ, ನೀವು ಕೇಳ್ರಿ.
ಏಯ್ ನಾ ಹಾಡಕ್ಕೆ ಕೇಳಕ್ಕೆ ಟೈಮ್ ಇಲ್ಲ ನನಗೆ. ನಮ್ದು ಒಂದು ಸ್ವಲ್ಪ ಪರ್ಸನಲ್ ಮಾತಾಡೋದೈತಿವಾ.
ಹೇಳು ನೀನ್ರ ಹಾಡು ಹಾಡ್ತೇನೆ.
ನಾ ಏನ್ ಹೇಳಿ ಈಗ ಅವ್ರ್ಗ?
ನೀ ಹೇಳ್ಬೇಕು ನೀನು ನಿಮ್ಮ ತಂಗಿಗೆ. ಅವು ನಿನಗೆ ಗೊತ್ತಾಗಲ್ಲ, ನಾವು ಪರ್ಸನಲ್ ಮಾತಿರ್ತಾವ. ಮದುವೆ ಆಗೈತಿ.
ಒಂದ ಹಾಡು ಹಾಡ್ತೇನೆ ಮಾಮ.
ಅಯ್ಯೋ ಒಂದು ಹಾಡೋಡಿ ಕತ್ಲಕತ್ತೇವ, ಮದುವೆ ಆಗಿರ್ತಿಲ್ಲ ಹೊಸ್ದಾಗಿ ಹಂಗೆ ಕಾಡ್ಬಾರ್ದೇವ. ಹಾಂ,
ಗಿಟಾರ್ ಬಾರ್ಸ್ಕೊಂತ ಒಂದು ಹಾಡು ಹಾಡ್ತೇನೆ ಮಾಮ, ಕೇಳ ಚಂದ ಹಾಡ್ತೇನೆ.
ನಿಂಗೆ ನಾಳೆ ಗಿಟಾರ್ ಅಟ್ಟಲ್ಲ, ತಬಲಾ ಬ್ಯಾಂಡ್ ಬಾಜೆ ಎಲ್ಲ ತಂದು ಕೊಡ್ತಾನೆ.
ಹ್ಞೂ,
ಹಾಲ್ನಾಗ ಕೂತು ಬರ್ಸೋದು ಕೂತು ಬಿಡಕ್ಕೆ ಎಲ್ಲ ಯವ್ವ ಎಲ್ಲ ತೊಗೊಂಬರ್ತಾನ.
ಎಲ್ಲ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಎಲ್ಲ ತರ್ತಿ.
ಹಾಂ, ಈಗ ಹೋಗ್ಯವ ನೀ ಕಾಡ್ಬಾರ್ದಂಗೆ.
ಹೌದಾ? ಒಂದ ಹಾಡು ಹಾಡ್ತೇನೆ ಕೇಳು ಮಾಮ.
ಅಯ್ಯೋ ಹಾಡೆವ್ವ ಹಾಡು.
ಹಾಡಾಡ್ಲ?
ಹ್ಞೂ,
ಯಾವ್ದು ಹಾಡ್ಲಿ ಮಾಮ?
ಯಾವ್ದಾರ ಒಂದು ಹಾಡೆವ್ವ.
ನೀ ಹೇಳು ಮಾಮ, ನೀನು ಖುಷಿ ಆಗ್ಬೇಕಲ್ಲ ನಾ ಹಾಡಿದ್ದು.
ಹ್ಞೂ, ಓಪನ್ ಗನ್ನಮ್ ಸ್ಟೈಲ್ ಹಾಡು.
ಯಾವ್ದು ಹಾಡ್ಲಿ? ಹಾಡ್ಲಿ?
ಹ್ಞೂ,
ಓಪನ್ ಗಂಗಮ್ ಸ್ಟೈಲ್.
ಸಾಕ್ಯವ ಸಾಕ್ಯವ. ಆತ ಒಂದು ಹಾಡ ಅಂದಿದ್ದಿಲ್ಲ, ಎದ್ ನಡಿವ ಹೋಗೋ ಹೊರಗೆ.
ಮಾಮ ಇನ್ನೂ ಪಲ್ಲವಿನೂ ಮುಗ್ದಿಲ್ಲ ನಂದು.
ಪಲ್ಲವಿ ಪೂಜಾ ಅನ್ಕೋತ ಹೋಗ ಯವ್ವ ಹೋಗ.
ಹೇಳ್ರ ನೀನಾರ.
ಯಾರಿಗ ಏನ್ ಹೇಳ್ಬೇಕನ್ನೋದು ಗೊತ್ತಾಗತ್ತಿಲ್ಲ ನಂಗೆ.
ಏನು ಯಾವಾಗ ಹೋಗ್ಬೇಕೈತಿ ನೀನು ಊರಿಗೆ ಯಾವಾಗ ಹೋಕ್ಕಿ?
ಅಲ್ವಮ್ಮ, ಅಕ್ಕಗ ಹೆಲ್ಪ್ ಆಗತ್ ನಾನು ಇದ್ರ.
ನೀ ಇದ್ರೆ ನನಗೆ ಹೆಲ್ಪ್ ಆಗಂಗಿಲ್ಲ ಅದಕ್ಕೆ. ಹಾಂ, ಈಗ ಬೇಕಾದ್ರೆ ಇನ್ನೊಂದು ಹಾಡು ಹಾಡು ಹೋಗ್ಬಿಡಿ ಹೊರಗೆ.
ಹಾಡಾಡ್ಲ?
ಹ್ಞೂ ಹಾಡು.
ಹೂವ ರೋಜಾ ಹೂವ ಹೂವ
ನನ್ನ ಹಾಂ ಈಗ ಹೋಗ್ಯವ್ವ ಆತಿಲ್ಲ, ನಡಿಯವ್ವ ಹೋಗ್ಯವ್ವ ಹೋಗ್ಯವ್ವ.
ಜೀವ. ಆಯ್ತು ಮಮ್ಮ, ಹೋಗ್ತೀನಿ.
ಹೊರಗದು ಹಾಡಾಡ್ಕೋತ ಹೋಗ್ಬೇಡವ, ಸಣ್ಣ ಹುಡುಗಿ ಐತೈತಿ, ಯಾರು ಎತ್ಕೊಂಡು ಹೋಗಿ ಯಾರ. ನಿಮ್ಮ ಕೈ ಮುಗಿತೇನ್ರಿ, ಲಘು ನಿಮ್ಮ ತಂಗಿ ನಿಮ್ಮ ತವ್ರ ಮನೆಗೆ ಕಳಿಸ್ಬಿಡ್ರಿ, ಇಲ್ಲ ಸಂಸಾರ ಆಗಂಗಿಲ್ಲ ನಂದು. ಬರೀ ಇದ ಬೆಳತಾನ ಜಾಗರ ನೀನು.
ಹಿಂಗೆ ಯಾಕೆ ಮಾಡ್ತೀರಿ ಹಿಂಗೆ ನೋಡಿದ್ರಿ ನೀವು?
ಹೋಲ್ ಬಿಡ್ರಿ, ರಾತ್ರಿ ಎಟ್ಟಕ್ಕೆ ಮುಕ್ಕೋತಾಳ್ರಿ ಆಕಿ.
ಮಕ್ಕೋತಾಳ್ರಿ ಒಂದು 10 11ಕ್ಕೆ.
ಹಾಂ, ಅವು 10 11 ತನಕ ಎತ್ತಿರ್ತಾಳ್ರೆ.
ಹ್ಞೂ ರೀ.
ಹೋಲ್ ಬಿಡ್ರಿ, ಸುಮ್ಮನೆ ಯಾಕೆ ಮೂಡ್ ಖರಾಬ್ ಮಾಡ್ಕೊಳ್ದು. ಹೋದ್ಲಕ್ಕಿ. ಹ್ಞೂ ಮತ್ತೆ ಯಾಕೆ ಬಂದಿ?
ಸರಿ ರೀ, ಸ್ವಲ್ಪ ಸರಿ ಸರಿ ಇಬ್ರು ಸರಿ.
ಎಲ್ಲಿ ಎಲ್ಲಿ? ಅಯ್ಯಯ್ಯೋ.
ಮಾಮ, ನಂಗೆ ಹಾಡು ಹಾಡು, ನನಗೂ ಗಂಟ್ಲು ಲೂಸಾಕತೈತಿ, ನೀನೊಂದು ಹಾಡು ಹಾಡು ಮಾಮ.
ಹಾಂ ಹಾಂ, ನೀವು ಒಂದು ಕೆಲಸ ಮಾಡಿರಿ, ನಾ ಈಗ ಹೊಕ್ಕನ. ರಾತ್ರಿ ಈಕಿ ಮಕ್ಕೊಂದಾಳತ್ ನೀವು ಯಾವಾಗ ಫೋನ್ ಹಚ್ತಿರ್ಲ ಅವಾಗ ಮನೆಗೆ ಬರ್ತಾನೆ, ಅಲ್ಲಿ ಮಟ್ಟ ಮನೆಗೆ ಬರಂಗಿಲ್ಲ.
ಹಂಗ್ಯಾಕ್ರಿ?
ಹಂಗ್ಯಾಕಂದ್ರೆ ಯಾವ ಯಾವ ತರ್ಕೊಳವ್ರಿ ಹುಚ್ಚಿ ಸಿಡಿತಂದ್ರೆ ನನಗೆ ನಾವಲ್ಲ. ಹಾಡ್ಕೋತ ಕುಂದ್ರಿ ನೀನ.
ಮಾಮ, ನೀ ಎತ್ತಾಗರ ಯಾಕೆ ಹೋಗೋಲೆಕ್ಕ, ಒಂದ್ ಹಾಡು ಹಾಡಿ ಹೋಗ್ಬಿಡು ಮಾಮ ನೀ.
ಶಬಾಷ್.
ನೀನು ಏನಂತ ಮಾತಾಡ್ತಿ ಅವ್ರಗ?
ಇರ್ಲಿ, ಅಕ್ಕಿಂದ್ರ ಮುಗಿಲಿ ಇವತ್ತು.
ಅಲ್ಲ, ಎತ್ತಾಗರ ಹೋಗ್ತಾರಂತವ್ರು, ಅಡ್ಡಾಡಕ್ ಹೋಗ್ಲಿ.
ಹಂಗ ಹೇಳ್ತಾರ ನನ್ನ ಮಾಮಾಗ.
ಆಗ್ಲೇ ಅಲ್ಲಿ ಅಕ್ಕಿಂದ್ರ ಮುಗಿಲಿ ತಡೀರಿ, ಹಾಡ್ಬಿಡ್ಲೇವ.
ಹಾಡು ಮಾಮ, ಚಂದಾಗ ಹಾಡ್ಬೇಕು.
ಒಂದು ಹಾಡಿದವನ ನಿಂದ್ರಂಗಿಲ್ಲ, ಎದ್ದು ಹೋಗ್ಬಿಡ್ತಾನ.
ಹ್ಞೂ, ಚಂದಾಗ ಹಾಡು
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ತಂಗಿದ ಕಿರಿಕಿರಿ ನೋಡಬೇಕಾ, ಅಕ್ಕನ ಜೊತೆ ಸಂಸಾರ ಬೇಕಾ, ಇಬ್ರ ಕಾಲಗಳ ಬೇಕಾ. ಹಾಡ್ಕೋತ ಕುಂದ್ರ ಇನ್ನು ರಾತ್ರಿ ಮಟ ಮನೆಗೆ ಬರಂಗಿಲ್ಲ.
ಮಾಮ.
ರೀ.
ಹಲೋ
ಹಳದೇವ್ರು ಎಲ್ಲಿದ್ರಿ
ಮಾಮಾರ, ಇಲ್ಲಿ ಬಸ್ನಾಗ ಕೂತೀನ್ರಿ, ಬಸ್ ಬಿಡಾಕ್ತಾರೆ.
ನೀವು? ಮನೆಗೆ ಬರ್ರಿ ವಾಪಸ್, ನಿಮ್ಮ ತಂಗಿನ ಕರ್ಕೊಂಡು ಹೋಗಿ ಬರ್ರಿ.
ಯಾಕ್ರಿ ಮಾಮಾರ, ಏನಾತ್ರಿ?
ಭಾಳ ಕೆಟ್ಟ ಕಾಡಾಕತ್ತಾಳ್ರಿ ಎಲ್ಲಾರು, ನಾನೇ ಎತ್ತರ ದೇಶಾಂತರ ಹೋಗ್ಬಿಡ್ತಾನ್ರಿ ಮತ್ತೆ.
ಈ ಹಂಗ ಮಾಡ್ಬೇಡಿ, ಬನ್ನಿ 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 ಬನ್ನಿ.
ಬಟ್ಟೆ 2 ಮಿನಿಟ್ನಾಗ ಬರ್ಬೇಕ್ರಿ, ಎಲ್ಲೇ ಹೊರಗೆ ಕೂತಿರ್ತಾನ್ರಿ, ಒಳಗೆ ಹೋಗಲ್ರಿ ಅಲ್ಲಿ ಮಟ್ಟ.
ಹ್ಞೂ, ಬನ್ನಿ ರೀ ಮಾಮ, ಬನ್ನಿ ಬರ್ರಿ.
ಜಲ್ದಿ ಬರ್ರಿ. ಸಾವ್ಕಾಸ್ ಸಾವ್ಕಾಸ್, ಯಾಕೆ ಈ ನಮೂನಿ ತಿಕ್ಕಾತೀರಿ?
ನೀವ ಅಂದ್ರಲ್ಲ 2 ನಿಮಿಷ ಬರ್ಬೇಕತ್ತ.
ಮಾತಿಗೆ ಅನ್ಯ ಹಂಗೆ 2 ಮಿನಿಟ್ ಅಂತ ಹೇಳ್ರಿ.
ಏನಾತ್ರಿ ಮಾಮಾರಿ? ಹಾಂ ಹಾಂ, ಯಾಕೆ ಯಾಕೆ ಏನಾತ್ರಿ?
ಏನಾಗಬಾರ್ದಾಗಿದೆ ಅದ ಆತ್ರಿ. ಮನುಷ್ಯ ಮದುವೆ ಎದಕ್ಕೆ ಅಕ್ಕನ್ರಿ? ಎದಕ್ಕೆ ಅಕ್ಕನ್ರಿ? ಹೆಂಡತಿ ಜೊತೆ ಲೈಫ್ ಎಂಜಾಯ್ ಮಾಡಕ್ಕೆ ಅಕ್ಕನಿಲ್ಲ.
ಅಯ್ಯೋ,
ಇಲ್ಲಿ ಕೆಟ್ಟ ಕಿರಿಕಿರಿ ನಿಮ್ಮ ತಂಗಿದ ಪ್ರತಿ ಸೆಕೆಂಡ್ಗೂ ಆಟ ಬರ್ತಾಳ್ರಿ.
ಹಾಂ, ಹೇಳಿದಾಳ್ರಿ ಆಕೆ.
ಒಳಗದಾಳಲ್ಲಿ
ಬರ್ರಿ ಹೋಗುನು,
ಸರಳ ಆಕಿನ ಕರ್ಕೊಂಡು ಹೋಗ್ಬೇಕು ನೀವು ಈಗ, ದೂಸರಾ ಮಾತಿಲ್ರಿ.
ಒಟ್ಟೆ ಕರ್ಕೊಂಡು ಹೋಗ್ಕೊಂಡು ಬರ್ರಿ ನಾ.
ನಡ್ರಿ, ನೀರು ಕುಡ್ರಿ ಮೊದಲು, ಸತ್ತಿರ ಇಲ್ಲ ರೀ ಅಳ್ದೇವ್ರ.
ಪುಷ್ಪ ಪುಷ್ಪ,
ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ದೋ ಜೋಕುಮಾರ.
ಏ ನೀನು ನೋಡಿ ಮತ್ತೆ ತಲ್ಯಾಗ ಇಕ್ಕಿರ್ಸ್ತಾನ.
ಅಣ್ಣ, ಗಿಟಾರ್
ಹ್ಞೂ ಗಿಟಾರ್ ಮಾರಕಿನ ನಿನಗೇನು ಹೇಳಿ ನಿನಗೆ?
ನೀ ಯಾಕೆ ಇಷ್ಟು ಜಲ್ದಿ ಬಂದಿ?
ಹಾಂ,
ಯಾಕೋತಮ್ಮ ಮತ್ತ್ಯಾಕೆ ಬಂದಿ?
ಈಕಿನ ಒಯ್ಯಾಕೆ ಬಂದನ ಯಾಕ?
ಇರ್ಲಿ ಬಿಡು ಒಂದ್ 2 ದಿನ.
ಯಾಕ ನಿನಗೆ ಗೊತ್ತಾಗಲ್ಲ, ಅಪ್ಪ ಫೋನ್ ಹಚ್ಚಳ ಈಕಿನ ಕರ್ಕೊಂಬಾ ಅಂತೇಳಿ ಅದಕ್ಕೆ ಕರ್ಕೊಂಡು ಹೊಂಟನ. ನಡಿ ಸೊ ನೋಡಿ ಮತ್ತೆ ನಿನ್ನ ಮತ್ತೆ ಗಿಟಾರ್ ನಿನ್ನ ತಲೆಯಾಗ ಇಕ್ಕರ್ಸನ್ ಸುಮ್ ಸರಳ ಬಾ ಬಾ ಬಾ.
ಅಲ್ಲಿ ಬರಾಕ. ಅಕ್ಕ ಅಕ್ಕ.
ನಮ್ಮ ತಂಗಿ ಹೋಗಿದ್ದಕ್ಕೆ ನಿಮ್ಗೆ ಖುಷಿ ಆಗತೈತಿ.
ಇಲ್ಲ, ಬೇಜಾರಾಗತ್ತೈತಿ ನನಗೆ. ಅಲ್ಲ, ಇವತ್ತ ನಾಳೆ ಹೋಗಬೇಕಲ್ಲ ಆಕಿ. ಹೋಗ್ಯಾಳ ಹೋಗ್ಲಿ. ಹ್ಞೂ ನಡಿ, ನಾವಿಬ್ರು ಒಳಗೆ ಹೋಗೋಣ. ಈಗ ಯಾರೂ ಕಡ್ಸಂಗಿಲ್ಲ ನಮಗೆ.
ಈಗೇನು ಹೋಗ್ತಾರ, ಅಡ್ಗೆ ಮಾಡ್ಬೇಕು ನಾ.
ಆಯ್ತು, ಒಂದು ಕೆಲಸ ಮಾಡಿ, ಹೆಂಗಾರು ಕತ್ಲಾಗ ಬಂತಿ, ನೀ ಅಡುಗೆ ಮಾಡು, ಹಣ್ಣಂಗೆ ಊಟ ಮಾಡಿ ಒಮ್ಮೆ ರಾತ್ರಿ. ಹ್ಞೂ ಹ್ಞೂ ಮಾಡು.
ಆ ತಗೋರಿ, ಮಾಡ್ತೀನಿ
ಇವತ್ತು ರಾತ್ರಿ
ತಗೋರಿ.
ಊಟ ಮಸ್ತಾಗಿತ್ತು, ಅಡುಗೆ ಚಲೋ ಮಾಡ್ತೀನಿ.
Thanks ರೀ.
ಅವ್ವ ಇಟ್ಟೆಲ್ಲ ಹಾಲು ಕುಡ್ಲೆ.
ಹ್ಞೂ ಕುಡೀರಿ. ಹ್ಞೂ
ನಿಮ್ಮ ತಂಗಿ ಸೌಂಡ್ ಕೆಲಸ ಆಗುತ್ತಲ್ಲ,
ಹೌದ್ರಿ,
ಎಲ್ಲಿದಿ? ಅಲ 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 ಅಲ, ಯಾರನ್ನಾರ ಹಗಲತ್ತು ಜೀವ ತಗೊಂದಿರಿ? ಫಸ್ಟ್ನೇ ದಿನ ಯಾರ ವಿಡಿಯೋ ಕಾಲ್ ಮಾಡ್ತಾರ? ಚಕ್ರವ
ನಾನ ಮಾಡಿದ್ದೆ ರೀ.
ಮಾಮ,
ಯವ್ವ
ಏನ್ ಮಾಡತ್ತೀರಿ ಮಾಮ?
ಏನು ಮಾಡ್ತಾರೆ ಇನ್ನು? ಏನ್ರ ಮಾಡೋದಿತ್ತು ಕರೆಕ್ಟ್ ಟೈಮ್ ಮಾಮ ಅಂತ ಹೋದ್ರೆ ಚಲೋ ಮಾಡೀನಿ. ನಿಮ್ಮ ಮನುಷ್ಯ ಅದೀಯೋ ದೇವ್ರದೀಯೋ? ವಿಡಿಯೋ ಕಾಲ್ ಯಾಕೆ ಮಾಡಿ?
ಮಾಮ, ನಾವು ಊರಿಗೆ ಬಂದಾಗಿಂದ ಅಕ್ಕನ ಕಡೆ ಜೀವ ಗಮನಿಸಾತಿತ್ತು ಮಾಮ, ಅದಕ್ಕ ಮಾಡೇನಿ.
ಏ ಅಕ್ಕನ ಜೀವ ಗಮನಿಸಿದ್ರ ಮತ್ತೆ ವಿಡಿಯೋ ಕಾಲ್ ಇಟ್ಟೋದ್ನೆ ಮಾಡ್ತಾನೆ, ಆಗ ಮಾತಾಡಿ ಬಗೆಹರಿಸ್ಬೇಕಿಲ್ಲ.
ಇಲ್ಲ ಮಾಮ, ನಾನು ಮುಂಜಾನೆ ಮಟ್ಟ ಹಿಂಗ ವಿಡಿಯೋ ಕಾಲ್ ಮಾಡ್ತೇನೆ ಮಾಮ.
ಏ ನಿನ್ನ ಮತ್ತೆ ಅಲ್ಲೇ ಬರ್ತಾನೆ, ಮತ್ತೆ ಏನಿಲ್ಲ ಮತ್ತೆ ಕತ್ಲಾಗ ಮುಂಜಾನೆ ಮಟ್ಟ ಏನು ವಿಡಿಯೋ ಕಾಲ್ ಮಾಡ್ತೀವಿ? ಫಸ್ಟ್ ನೈಟ್ ಐತಿ ಇವತ್ತು ನಮ್ದು.
ಮಾಮ, ನನ್ ಜೀವ ಗಮನಿಸತ್ ಮಾಮ.
ಜೀವನ ಗಮನಿಸೋದ್ರೆ ಇಲ್ಲೇ ಇರ್ತಿದ್ದಲ್ಲ, ಇಲ್ಲೇ ಮಕ್ಕೋತಿದ್ನಿ ಮಕ್ಕನ ಜೋಡಿ, ನಾ ಹೊರಗೆ ಬೀಳ್ತಿದ್ನಿ ಚಾಪಿ ಹಾಸ್ಕೊಂಡು. ಎಷ್ಟು ಜೀವ ಇರ್ತದ?
ಮಾಮ, ವಿಡಿಯೋ ಕಾಲ್ ಮಾಡ್ತೀನಿ ಮಾಮ, ನಮ್ಮ ಅಕ್ಕನ್ ಬಿಟ್ಟಿರಕ್ ಆಗೋದ್ ನನಗ.
ಏ ಏ ನೋಡ್ರಿ, ಮತ್ತೆ ಸುಮ್ಮನೆ ನನ್ನ ಒಂದ ಮಕ ನೋಡ್ರಿ ನೀವು, ಇನ್ನು ತಲೆ ಬಾವು ಅಂತ ಎರಡೇ ಮಕ ತೋರ್ಸ್ಬೇಕಾಕತ್ ಹೇಳ್ತಾನೆ.
ಹಂಗನ್ನಕ್ ಹೋಗ್ಬೇಡ ಮಾಮ, ನಾ ಅಕ್ಕನ್ ಜೊತೆ ಮಾತಾಡ್ಬೇಕು ಕೊಡು, ಅಕ್ಕನ್ ಕಡೆ ಕೊಡು.
ಅಕ್ಕನ ಜೊತೆ ಮಾತಾಡಂಗಿಲ್ಲ ಏನು? ಮುಂಜಾನೆ 6 ಗಂಟೆ ಮೇಲೆ ಕಾಲ್ ಮಾಡಿ, 6 ಗಂಟೆ ಮಟ್ಟ ಡಿಸ್ಟರ್ಬ್ ಮಾಡ್ಬೇಡ ನಮಗೆ.
ಇಲ್ಲ ಮಾಮ, ನಾ ರಾತ್ರಿ ಮಟ್ಟ ಆಕಿ ಬೇಕಂದ್ರ ಹಂಗ ಮಕ್ಕೊಲ್ಲಿ, ನಾನು ವಿಡಿಯೋ ಕಾಲ್ದಾಗ ಆಕಿನ ನೋಡ್ಕೊಂಡ್ ಕುಂದಿರ್ತೇನೆ.
ಅಲ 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 ಅಲ, ವಿಡಿಯೋ ಕಾಲ್ದಾಗ ಏನು ನೋಡ್ಕೋತ ಕುಂದಿರ್ತೀಯ? ಏನು ಹೇಳ್ತಿಲ್ಲ ನಿಮ್ಮ ತಂಗಿ ಮತ್ತೆ ಸುಳ್ಳ ತಲೆ ಬಾವು ಅನ್ಸ್ಬೇಡ್ರಿ.
ಆಕೆ ನನಗೆ ಬಿಟ್ಟಿರೋದಿಲ್ರಿ.
ಹೇ ಮತ್ತೆ ಫಸ್ಟ್ ದಿನ ಬಿಟ್ಟಿರ್ತಾವ ಇರಂಗಿಲ್ಲ. ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಹೇಳಕ್ಕೆ ಬಂದ್ ಮಾಡ್ರಿ ಕಿರಿ ನಿಮ್ದು.
ಅಕ್ಕ,
ಹಾಂ ಹೇಳ.
ನಾನೇನ್ ಮಾಡ್ಲಿ ಮತ್? ನಾನ್ ನಿನ್ ಬಿಟ್ಟು ಇರಕ್ ಆಗಲ್ಲ ಅಂತ ನಾನ್ ನಿನ್ ಕಡೆ ಬಂದಿದ್ನಿಲ್ಲ, ನನ್ನ ವಾಪಸ್ ಯಾಕೆ ಕರ್ಕೊಂಡ್ ಬರ್ಬೇಕಾ?
ಇರ್ಲಿ ತಗೋ, ಏನಾಗೋದಿಲ್ಲ. ಅಣ್ಣನ ಮಾತು ಕೇಳ್ಬೇಕು.
ಸರಿ, ನಾ ಮಲ್ಕೋತೀನಿ, ನೀನು ಮಲ್ಕೋ. ಕುಂದ್ರಾಕ್ ಹೋಗ್ಬೇಡ, ಮಕ್ಕೋ, ನಿದ್ದೆ ಮಾಡ. ಸರಿ, ಗುಡ್ ನೈಟ್.
ಯವ್ವ, ಬೆಳಕಾತ. ಫಸ್ಟ್ ನೈಟ್ ನಂದು.
ಗುಡ್ ಮಾರ್ನಿಂಗ್ ಮಾಮ.
ಏಯ್, ಮತ್ತೆ ಮುಂಜಾನೆ ಮುಂಜಾನೆ ಕಾಲ್ ಮಾಡಿ.
ಮುಂಜಾನೆ ಮುಂಜಾನೆ ಮಾಡಿಲ್ಲ ಮಾಮ, ಇದು ರಾತ್ರಿ ಅನ್ನೋದು ಹಿಂಗ ಚಾಲೂನ ಐತಿ.
ನಿನ್ನ ರಾತ್ರಿ ನಿಮ್ಮ ಮನುಷ್ಯ ಅದೆಯೋ ದನ ಅದೆಯೋ?